ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿ ಓಂಶಕ್ತಿ ಚಲಪತಿ ನೇಮಕ. ಪಕ್ಷವನ್ನು ಬೂತ್ ಮಟ್ಟದಿಂದ ಸಂಘಟಿಸುವ ಕೆಲಸವನ್ನು ಮಾಡುತ್ತೇನೆ: ಓಂಶಕ್ತಿ ಚಲಪತಿ. ಮಾಜಿ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪ ಹಾಗೂ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿ.ವೈ. ವಿಜಯೇಂದ್ರ ಅವರಿಗೆ ಆಪ್ತವಾಗಿರುವ ಕುಡಾ ಮಾಜಿ ಅಧ್ಯಕ್ಷ ಓಂಶಕ್ತಿ ಚಲಪತಿ ಅವರನ್ನು ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷರಾಗಿ ಬುಧವಾರ ನೇಮಕ ಮಾಡಲಾಗಿದೆ. ಪಕ್ಷದ ಅಧ್ಯಕ್ಷ ಬಿ.ವೈ. ವಿಜಯೇಂದ್ರ ಅವರು ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ನೂತನ ಅಧ್ಯಕ್ಷರನ್ನು ನೇಮಕ ಮಾಡಿದ್ದು, ಅದರಲ್ಲಿ ಓಂಶಕ್ತಿ ಚಲಪತಿ ಅವರನ್ನು ಕೋಲಾರ ಜಿಲ್ಲಾ ಘಟಕಕ್ಕೆ ನೇಮಕ ಮಾಡಲಾಗಿದೆ ಎಂದು ಪಕ್ಷದ ಚುನಾವಣಾ ಉಸ್ತುವಾರಿ ಹಾಗೂ ಮಾಜಿ ಎಂಎಲ್ಸಿ ಅಶ್ವಥ್ ನಾರಾಯಣ ಹಾಗೂ ಜಿಲ್ಲಾ ಚುನಾವಣಾ ಸಹ ಉಸ್ತುವಾರಿ ಬಿಪಿ ವೆಂಕಟಮುನಿಯಪ್ಪ ಘೋಷಣೆ ಮಾಡಿದರು. ಕೋಲಾರ ನಗರದವರಾದ ಓಂಶಕ್ತಿ ಚಲಪತಿ ಮೂಲತಃ ಬಿಜೆಪಿ ಕಾರ್ಯಕರ್ತರಾಗಿ ಹಿಂದುತ್ವ ವಿಷಯದ ಹೋರಾಟಗಳಲ್ಲಿ ಮುಂಚೂಣಿಯ ನಾಯಕರಾಗಿದ್ದು, ಯುವ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾಗಿ, ರಾಜ್ಯ ಕಾರ್ಯದರ್ಶಿ, ಉಪಾಧ್ಯಕ್ಷರಾಗಿದ್ದರು. ಇತ್ತೀಚೆಗೆ ಜಿಲ್ಲಾ ಘಟಕದ ಪದಾಧಿಕಾರಿಗಳ ನೇಮಕದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷ ಸಂಘಟನೆಗೆ ಒತ್ತು ನೀಡಿದ್ರು. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕೋಲಾರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿದ್ದು, ಅಲ್ಲದೆ ಕೂಡ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ನೂತನ ಅಧ್ಯಕ್ಷರಾಗಿ ನೇಮಕವಾದ ನಂತರ ಪತ್ರಕರ್ತರೊಂದಿಗೆ ಮಾತನಾಡಿ, ಜಿಲ್ಲೆಯ ಮಾಜಿ ಸಂಸದರು, ಮಾಜಿ ಶಾಸಕರು, ಪಕ್ಷದ ಹಿರಿಯ ಕಿರಿಯ ಮುಖಂಡರ ಮತ್ತು ಕಾರ್ಯಕರ್ತರ ಆಶೀರ್ವಾದದಿಂದ ಜಿಲ್ಲಾ ಅಧ್ಯಕ್ಷನಾಗಿದ್ದು, ಅವರ ಮಾರ್ಗದರ್ಶನದಲ್ಲಿ ಇದನ್ನು ಅಧಿಕಾರ ಎಂದು ಭಾವಿಸದೆ ಜವಾಬ್ದಾರಿ ರೀತಿಯಲ್ಲಿ ಪಕ್ಷವನ್ನ ಬೂತ್ ಮಟ್ಟದಿಂದ ಸಂಘಟಿಸುವ ಕೆಲಸವನ್ನು ಮಾಡುತ್ತೇನೆ. ಮುಂದೆ ಕನಿಷ್ಠ ನಾಲ್ಕು ಶಾಸಕರು ಜಿಲ್ಲೆಯಿಂದ ಆಯ್ಕೆಯಾಗುವಂತೆ ಮಾಡಿ ಪಕ್ಷದಲ್ಲಿನ ಭಿನ್ನಾಭಿಪ್ರಾಯಗಳು ಸರಿಪಡಿಸುವ ಕೆಲಸ ಮಾಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಂ ನಾರಾಯಣಸ್ವಾಮಿ, ವೈ ಸಂಪಂಗಿ, ಮಾಜಿ ಅಧ್ಯಕ್ಷ ವೇಣುಗೋಪಾಲ್, ಕೂಡ ಮಾಜಿ ಅಧ್ಯಕ್ಷ ವಿಜಯಕುಮಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಹೇಶ್, ವಿವಿಧ ಮೋರ್ಚಾ ಅಧ್ಯಕ್ಷರಾದ ಅರುಣಮ್ಮ, ಬಾಲಾಜಿ, ತಿಮ್ಮರಾಯಪ್ಪ, ಕೆಂಬೋಡಿ ನಾರಾಯಣಸ್ವಾಮಿ, ಕೃಷ್ಣಮೂರ್ತಿ, ಮಮತಮ್ಮ, ಶಿವಕುಮಾರ್, ತೇಜಸ್ ಮುಂತಾದವರು ಉಪಸ್ಥಿತರಿದ್ದರು.
ಅಡಿಯಲ್ಲಿ ಏನು ಆ, ಇಡೀ ದೇಶವ್ಯಾಪಿ ಬಿ ಜೆ ಪಿಯ ಸಂಘಟನಾ ಪರ್ವ ಆಯಿತು. ಅದರ ಮುಖಾಂತರ ಹೊಸ ಆ, ಮಂಡಲ ಅಧ್ಯಕ್ಷರು, ಹೊಸ ಜಿಲ್ಲಾಧ್ಯಕ್ಷರು, ಹೊಸ ರಾಜ್ಯಾಧ್ಯಕ್ಷರು, ಕೇಂದ್ರದವರೆಗೂ ಈ ಪ್ರೋಸೆಸ್ ಭಾರತೀಯ ಜನತಾ ಪಕ್ಷದಲ್ಲಿ ನಡೀತಾ ಬರ್ತದೆ. ಈ ಬಾರಿ ಭಾರತೀಯ ಜನತಾ ಪಕ್ಷದಲ್ಲಿ ನನಗೆ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ಎಲ್ಲ ಪಕ್ಷದ ಹಿರಿಯರು, ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರಣ್ಣವರು, ನಮ್ಮ ತಮ್ಮೇಶ್ ಗೌಡರು, ಕೋಲಾರದ ಮಾಜಿ ಸಂಸದರು ಮಂಜುನಾಥ್ ಗೌಡರು, ಸಂಪಂಗಣ್ಣವರು, ವೆಂಕಟಮುನಿಯಪ್ಪನವರು, ಎಂ ನಾರಾಯಣಸ್ವಾಮಿಯವರು ಮತ್ತು ನಮ್ಮ ವರ್ತೂರು ಪ್ರಕಾಶ್ ಅವರು ಎಲ್ಲರೂ ಸೇರಿ ನಮ್ಮ ಎಲ್ಲ ಹಿರಿಯರು, ನಮ್ಮ ಮಾಜಿ ಈಗಿನ ನಿಕಟಪೂರ್ವ ಅಧ್ಯಕ್ಷರಂತ ವೇಣುಗೋಪಾಲ್ ಅವರು, ನಮ್ಮ ಮಹೇಶ್ ಅವರು, ಅಪ್ಪಿಯವರು, ಎಲ್ಲ ಜಿಲ್ಲೆಯ ಹಿರಿಯರು ಪಾರ್ಥಸಾರಥಿ ಅವರಿಂದ ಸಂಘದ ಎಲ್ಲ ಆಶೀರ್ವಾದ ಪಡೆದು ಇವತ್ತು ನನಗೆ ಪಕ್ಷದ ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ಭಾರತೀಯ ಜನತಾ ಪಕ್ಷ ನನ್ನ ಇವತ್ತು ಆಯ್ಕೆ ಮಾಡಿದೆ. ಅದಕ್ಕೆ ನಾನು ಎಲ್ಲ ವರಿಷ್ಠರಿಗೆ, ಹಿರಿಯರಿಗೆ, ನನ್ನೆಲ್ಲ ಕಾರ್ಯಕರ್ತರ ಮಿತ್ರರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಏನಿವತ್ತು ಇದೊಂದು ಅಧಿಕಾರ ಅಲ್ಲ, ಪಕ್ಷದ ಜವಾಬ್ದಾರಿ ಅಂತ ನಾನು ಪ್ರತಿಯೊಂದು ಜವಾಬ್ದಾರಿ ತಗೊಂಡಾಗ ಕೂಡ ನಾನು ಇದನ್ನು ಹೇಳ್ತಾ ಬಂದಿದ್ದೀನಿ. ಮೊದಲನೇದಾಗಿ ನಾನೊಬ್ಬ ಸ್ವಯಂ ಸೇವಕನಾಗಿದ್ದಾಗ, ಬಜರಂಗ ದಳದಲ್ಲಿ ಸಾಮಾನ್ಯ ಹೋರಾಟಗಾರರಿದ್ದಾಗ, ಜಿಲ್ಲಾ ಯುವ ಮೋರ್ಚಾ ಉಪಾಧ್ಯಕ್ಷನಾಗಿ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷನಾಗಿ, ತದನಂತರ ರಾಜ್ಯ ಕಾರ್ಯದರ್ಶಿ ಯುವ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ, ತದನಂತರ ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಕೋಲಾರ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದೆ. ಅದಾದಮೇಲೆ ಕೂಡ ಚೇರ್ಮನ್ ಆಗಿದೆ. ಒಂಬತ್ತು ವಿಧಾನಸಭಾ ಉಪಚುನಾವಣೆಯಲ್ಲಿ ನಾನು ಜವಾಬ್ದಾರಿ ತಗೊಂಡು ಹಲವಾರು ಹೋರಾಟಗಳು ಮಾಡಿಕೊಂಡು ಇವತ್ತು ಪಕ್ಷ ನನಗೆ ಈ ಒಂದು ಜವಾಬ್ದಾರಿ ಕೊಟ್ಟಿರೋದಕ್ಕೆ ಖಂಡಿತವಾಗಿ ನಾನು ಏನು ಹೇಳ್ತಾ ಬಂದಿದ್ದೀನಿ, ಎಲ್ಲ ಬೂತ್ಗಳಲ್ಲಿ ಪಕ್ಷದ ಕಾರ್ಯಕರ್ತರಿರಬೇಕು, ಪಕ್ಷದ ಕಾರ್ಯಕರ್ತರ ದನಿಯಾಗಿರಬೇಕು ಅನ್ನೋದು ನಂದು ಒಂದು ಇದು. ಕೋಲಾರದಲ್ಲಿ ಏನು ನಾವು ಮೂರು ಮೂರು ಕ್ಷೇತ್ರಗಳಲ್ಲಿ ಎರಡೆರಡು ಬಾರಿ ನಾವು ಗೆದ್ದಿದ್ವಿ. ಕೋಲಾರದಲ್ಲಿ ಒಂದು ಸರಿ ಎಂ ಪಿ ಗೆದ್ದಿದ್ವಿ. ಅದನ್ನು ಮುಂದೆ ಕಂಟಿನ್ಯೂ ಆಗಬೇಕು. ಬರುವಂಥ ವಿಧಾನಸಭಾ ಚುನಾವಣೆಯಲ್ಲಿ ಕೋಲಾರದಲ್ಲಿ ನಾಲ್ಕರಿಂದ ಐದು ನಾವು ಗೆಲ್ಲಲೇಬೇಕನ್ನೋ ಒಂದು ಒಂದು ಗುರಿ ಇಟ್ಕೊಂಡು ನಾನು ಇವತ್ತು ಜವಾಬ್ದಾರಿ ತಗೊಂಡಿದ್ದೀನಿ. ನನ್ನ ಈ ಮಟ್ಟಕ್ಕೆ ತರಕ್ಕೆ ನಾನು ಇದು ಉತ್ಪ್ರೇಕ್ಷೆಯಾಗಿ ಹೇಳ್ತಾ ಇಲ್ಲ, ನನ್ನೆಲ್ಲ ಮಾಧ್ಯಮ ಮಿತ್ರರೇ ಸಂಪೂರ್ಣ ಕಾರಣ ಅಂತ ನಾನು ಹೇಳ್ಬರ್ತೀನಿ. ಯಾಕಂದರೆ ಇವತ್ತು ಒಂದು ಹೋರಾಟ ಮಾಡಿದಾಗ ಕೂಡ ನನಗೆ ಎಷ್ಟೊಂದು ತಿದ್ದಿ ತೀಡಿ ಈ ಒಂದು ಮಟ್ಟಕ್ಕೆ ಪ್ರಚಾರ ಕೊಟ್ಟು ಒಬ್ಬ ಸಾಮಾನ್ಯ ಫಾರೆಸ್ಟ್ರು ಆಗಿರೋಂಥ ನಮ್ಮ ತಂದೆಯ ಮಗನಾಗಿ ನನಗೆ ರಾಜಕೀಯ ಹಿನ್ನೆಲೆ ಇಲ್ಲ ಅಂದ್ರೇನು, ಒಬ್ಬ ಹೋರಾಟಗಾರನಾಗಿ ನನ್ನ ಹೋರಾಟಗಳಿಗೆಲ್ಲ ಸ್ವತಃ ಜೊತೆಲಿದ್ದು ಮಾಧ್ಯಮದವರು ನನಗೆ ಬೆನ್ನು ತಟ್ಟಿ ಇವತ್ತು ಇಲ್ಲವರೆಗೂ ತಂದಿರೋಕ್ಕೆ ಪ್ರಮುಖ ಕಾರಣ ಮಾಧ್ಯಮದವರು. ನಿಮಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅದೇ ರೀತಿ ನನ್ನ ಹಿರಿಯರು ಇವತ್ತು ಎಲ್ಲ ಕೋಲಾರದ ಎಲ್ಲ ನನ್ನ ಸಹಪಾಠಿಗಳು, ನನಗೆ ನನಗೆ ಹಿರಿಯರು ಇದ್ದಾರೆ, ವಿಜಯಣ್ಣವರು ಎಲ್ಲರೂ ಈ ಥರ ಸಾಕಷ್ಟು ಪಾರ್ಥಸಾರಥಿ ಅವರಿಂದ, ನಮ್ಮ ಶಂಕರ್ ನಾಯಕಿಂದ, ಎಲ್ಲ ಸಂಘದ ಹಿರಿಯರು ಎಲ್ಲ ನನಗೆ ಇವತ್ತು ಬೆನ್ನು ತಟ್ಟಿ ನನ್ನ ತಪ್ಪು ಮಾಡಿದಾಗ ನನಗೆ ಅದನ್ನು ಹೇಳಿ ಸರಿಪಡಿಸಿ ಈ ಮಟ್ಟಕ್ಕೆ ತಂದಿದ್ದಾರೆ. ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿ ಪ್ರತಿ ಬೂತಲ್ಲಿ ಕೂಡ ನಾನು ರೀಚ್ ಆಗ್ತೀನಿ. ರೀಚ್ ಆಗಿ ಕಾರ್ಯಕರ್ತರ ಕಷ್ಟಗಳಿಗೆ ನಾನು ಸ್ಪಂದಿಸ್ತೀನಿ. ಪಕ್ಷನ ಸದೃಢವಾಗಿ ಬಿ ಜೆ ಪಿ ಕಟ್ಟಬೇಕು. ಏನು ಉತ್ತರ ಭಾಗದಲ್ಲಿ, ಮಂಗಳೂರು ಭಾಗದಲ್ಲಿ ಬಿ ಜೆ ಪಿ ಇದೆ, ಆ ಮಟ್ಟದಲ್ಲಿ ಕೋಲಾರದಲ್ಲಿ ಕೂಡ ಬಿ ಜೆ ಪಿ ಇರೋದು ನನ್ನ ಮಹಾದಾಸೆ. ಕೋಲಾರದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಗೆಲ್ಲಬೇಕು, ಆರು ಕ್ಷೇತ್ರದಲ್ಲಿ ನಮ್ಮ ಬಿ ಜೆ ಪಿ ಬಾವುಟ ಹಾರಬೇಕು ಅನ್ನೋದೇ ನನ್ನ ಮೇ ಮೂಲ ಉದ್ದೇಶ. ಆ ದಿಸೆಯಲ್ಲಿ ನಾನು ಕೆಲಸ ಮಾಡ್ತೀನಿ. ಖಂಡಿತವಾಗಿ ಯಾರೂ ಪಕ್ಷದ ಕಾರ್ಯಕರ್ತರು ತಲೆ ಬರ್ ಬಗ್ಸುವಂಥ ಕೆಲಸ ನಾನು ಮಾಡಲ್ಲ. ಖಂಡಿತವಾಗಿ ಪಕ್ಷ ಕೊಟ್ಟಿರೋಂಥ ಪ್ರತಿಯೊಂದು ಕಾರ್ಯಗಳನ್ನ ಚಾಚು ತಪ್ಪದೆ ಕೋಲಾರದಲ್ಲಿ ಯಶಸ್ವಿಯಾಗಿ ಮಾಡಲು ನಾನು ಮುಂಚೂಣಿಯಲ್ಲಿ ನಿಲ್ತೀನಿ. ನನ್ನೆಲ್ಲ ಕಾರ್ಯಕರ್ತರಿಗೆ ಜೊತೆಯಾಗಿರ್ತೀನಿ ಅಂತ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ಚಲಪತಿ ಅವರೇ, ಈಗ ಜಿಲ್ಲೆಯಲ್ಲಿ ಗುಂಪು
ಯತ್ನಾಳ್ ಟೀಮಾ, ವಿಜಯೇಂದ್ರ ಟೀಮಾ?
ಭಾರತೀಯ ಜನತಾ ಪಕ್ಷದ ಟೀಮು.
ಅಲ್ಲ, ಇವಾಗ ಅಧ್ಯಕ್ಷಗಳಾದ್ಮೇಲೆ ಅದೊಂದು ಡಿಸ್ಪ್ಯೂಟ್ ಶುರುವಾಗುತ್ತೆ. ಯತ್ನಾಳ್ ಅವ್ರ ಕಡೆ ಹೋಗೋರು ಒಂದಷ್ಟು ಜನ ಇದ್ದಾರೆ.
ರಾಜ್ಯ ಅಧ್ಯಕ್ಷ ಅಂತ ಮಾಡಿದ್ದಾರೆ. ಆ ಒಂದು ದಿಸೆಯಲ್ಲಿ ಇವತ್ತು ಈ ಕೆಲಸ ನಡೀತಾ ಇರೋದು. ಇದು ಸಂಘಟನಾ ಪರ್ವ ವಿಜೇಂದ್ರಣ್ಣ ಮಾಡಿರೋದಲ್ಲ, ಕೇಂದ್ರದಿಂದ ಆಗಿರೋದು, ಭಾರತೀಯ ಜನತಾ ಪಕ್ಷದ ಕೇಂದ್ರದಿಂದ. ಆ ಸಂಘಟನಾ ಪರ್ವ ಅಡಿಯಲ್ಲಿ ಚುನಾವಣೆ, ಆಂತರಿಕ ಚುನಾವಣೆಯಾಗಿ ಇವತ್ತು ನಾನು ಆಯ್ಕೆ ಆಗಿರೋದು. ಒಬ್ಬ ವ್ಯಕ್ತಿಯಿಂದ ಇಲ್ಲಿ ಚುನಾಯಿತರಾಗಕ್ಕಾಗಲ್ಲ. ನನ್ನೆಲ್ಲ ಪಕ್ಷದ ವರಿಷ್ಠರು ತೀರ್ಮಾನ ತಗೊಂಡು ನನ್ನ ಚುನಾಯಿತರಾಗಿ ಮಾಡಿದ್ದಾರೆ. ಅದಕ್ಕೆ ನಾನು ಭಾರತೀಯ ಜನತಾ ಪಕ್ಷದ ಪರ ಇರ್ತೀನಿ.
ಅಲ್ಲ, ಜಿಲ್ಲೆಯಲ್ಲಿ ಈಗ ಸಾಕಷ್ಟು ಗುಂಪುಗಾರಿಕೆಗಳಿದ್ದಾವೆ, ಸಂಘಟನೆ ಕೊರತೆ ಇದೆ, ಸೊ ಮುಖಂಡರ ಕೊರತೆ ಇದೆ. ಇದನ್ನ ಹೆಂಗೆ, ಇದನ್ನೆಲ್ಲ ಹೇಗೆ, ಯಾವ ರೀತಿ ನಿಭಾಯಿಸ್ತೀರಿ ಅಂತ ನೀವು? ಯಾಕಂದ್ರೆ ಪ್ರತಿ ತಾಲೂಕಲ್ಲೂ ಸಹ ಎರಡು ಗುಂಪು, ಮೂರು ಗುಂಪು ಇರೋದೇ.
ಖಂಡಿತವಾಗಿ.